ಮೊದಲನೇದಾಗಿ ಎಲ್ಲ ಗಣ್ಯರಿಗೂ ನಮಸ್ಕಾರ. ಹಾಗೆ ಇಲ್ಲಿ ಎದುರು ಕೂತಿರೋ ಎಲ್ಲ ಅಭಿಮಾನಿ ದೇವರುಗಳಿಗೂ ನಮ್ಮ ನಮಸ್ಕಾರಗಳು. ಹಾಗೆ ಈ ಒಂದು ಸಮಾರಂಭಕ್ಕೆ ನನ್ನನ್ನು ಬರಮಾಡಿಕೊಂಡ ನಮ್ಮ ರಮೇಶ್ ಅವರು, ಎನ್ ಆರ್ ರಮೇಶ್ ಅವರು, ಖಂಡಿತ ತುಂಬ ನನಗೆ ಸಾರ್ಥಕ ಆಯಿತು ಬಂದಿದ್ದು. ಯಾಕೆಂದರೆ ನಮಗೆ ಗೊತ್ತಿಲ್ಲ, ನಮಗೆ ಎಷ್ಟು ಇದನ್ನೆಲ್ಲ ಕೇಳೋಷ್ಟು ನಮಗೆ ಯೋಗ್ಯತೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ಇದೆಲ್ಲ ಸಲ್ಬೇಕಾ, ಇದೆಲ್ಲ ಪಡೆದಿರೋದು ನಮ್ಮ ತಂದೆ ತಾಯಿ ಇಬ್ಬರೇ. ಆದರೆ ಇದೆಲ್ಲ ಸಿಕ್ಕಿದ್ದು ಇವತ್ತು ಏನೇ ಒಂದು ಹೊಗಳಿಕೆ ಆಗಲಿ ಏನೇ ಆಗಲಿ ಇದೆಲ್ಲ ನಿಮ್ಮ ನಿಮಗೆ ಅರ್ಪಿಸ್ತೀನಿ ನಾನು. ಯಾಕೆಂದರೆ ಇದೆಲ್ಲದಕ್ಕೂ ಕಾರಣ ನೀವೇ, ನಿಮ್ಮಿಂದನೇ ಇವತ್ತು ನಾವು ಇವತ್ತು ಇರೋದು, ಈ ಮಟ್ಟಿಗೆ ಇರೋಕ್ಕೆ ಸಾಧ್ಯವಾಗಿರೋದು ಖಂಡಿತ ನಾ ನಮ್ಮ ಅಭಿಮಾನಿಗಳಿಂದಾನೇ. ಹಾಗೆ ಕನ್ನಡ ಜನತೆ ಯಾವತ್ತೂ ನಿಮ್ಮ ಹಿಂದೆ, ನಿಮ್ಮ ಜೊತೆಗೆ ನಾವು ಕೈ ಜೋಡಿಸ್ತೀವಿ ಎಲ್ಲದಕ್ಕೂ. ಈ ಒಂದು ಪುಸ್ತಕ ಏನು ಮಾಡಿದ್ದಾರೆ ಮೌಲ್ಯಗಳ ಬಗ್ಗೆ ಅಂತಂದರೆ ಅದೊಂದು ದೊಡ್ಡ ರೆಸ್ಪೆಕ್ಟು ನಮಗೆ, ಒಂದು ಮರ್ಯಾದೆ ನಮ್ಮ ಇಡೀ ಒಂದು ಕನ್ನಡ ಕುಟುಂಬಕ್ಕೆ ಇದೊಂದು ಮಾದರಿ ಆಗಬೇಕು. ಇಂಥ ಪುಸ್ತಕಗಳು ಅನೇಕ ಬರಬೇಕು, ಎಲ್ಲರ ಮೇಲೂ ಬೇಕಾದಷ್ಟು ಜನಗಳಿದ್ದಾರೆ. ನಮ್ಮ ತಂದೆ ಜೊತೆಗೆ, ನಮ್ಮ ತಂದೆ ಅಲ್ಲದೆ ಬೇರೆಯವರೂ ಇದ್ದಾರೆ, ತುಂಬ ಜನ ಮಾಡಿದವರು, ಎಲ್ಲರದು ಬರಲಿ ಈ ಥರ. ಯಾಕೆಂದರೆ ಎಲ್ಲ ಜನ್ರೇಷನ್ ಮಕ್ಕಳು ಇದ್ರ ಬಗ್ಗೆ ತಿಳ್ಕೊಬೇಕು, ನಾವು ತಿಳ್ಕೊಬೇಕು. ಯಾಕಂದರೆ ನಮಗೂ ಏನು ಅಷ್ಟು ಅರಿವು ಇರಲಿಲ್ಲ, ಅವ್ರ ಜೊತೆಗೇ ಇದ್ದೀವಿ, ಅವ್ರ ಜೊ ಅವರೇ ಬೆಳೆಸಿದ್ದಾರೆ ನಮ್ಮನ್ನು, ಆದರೂ ನಾವು ಅಷ್ಟೊಂದು ತಿಳ್ಕೊಂಡಿರಲಿಲ್ಲ ಅವ್ರ ಬಗ್ಗೆ. ದಿನ ದಿನಕ್ಕೂ ಇವಾಗ ಅವರು ನಮ್ಮ ಪಕ್ಕದಲ್ಲಿ ಇಲ್ಲದೇ ಇರೋದ್ರಿಂದ ಒಬ್ಬೊಬ್ಬರ ಬಾಯಲ್ಲಿ ಒಂದೊಂದು ಮಾತು ಅವ್ರ ಬಗ್ಗೆ ಕೇಳಿದಾಗ ನಮಗೆ ಎಷ್ಟೊಂದು ವಿಷಯಗಳು ನಾವು ಇನ್ನೂ ಅನುಸರಿಸಿಲ್ಲ ಅವ್ರ ವಿಷಯದಲ್ಲಿ, ಕಲಿಬೇಕಾಗಿದೆ ನಾವು ತುಂಬ. ಇವತ್ತು ಒಬ್ಬೊಬ್ಬರು ಮಾತಾಡಿದಾಗ ನಾನು ಕೇಳಿದಾಗಲೂ ನನಗೆ ಅದೇ ಅನ್ನಿಸ್ತು, ಇನ್ನೂ ನಮ್ಮನ್ನು ನಾವು ಎಷ್ಟು ಸರಿ ಮಾಡ್ಕೋಬೇಕಾಗಿದೆ, ಇನ್ನೂ ನಾವು ಇನ್ನೂ ಒಂದು ಒಳ್ಳೆ ರೀತೀಲಿ ಇನ್ನೂ ತಗ್ಗಿ ನಡಿಬೇಕು ನಾವು, ಇನ್ನೂ ಸಾಲದು ಅಂತಲೇ ಅನಿಸ್ತಾ ಇದೆ ನನಗೆ. ಹಾಗಾಗಿ ಯಾವತ್ತೂ ನಿಮ್ಮ ಜೊತೆಯೇ ಇರ್ತೀವಿ. ತುಂಬ ಸಂತೋಷ ಆಯಿತು ನನಗೆ. ನಮಸ್ಕಾರ.